ಅಂತಾರಾಷ್ಟ್ರೀಯ ಮೇಳವನ್ನ ಪ್ರತಿ ವರ್ಷ ನಾವು ಇದನ್ನ ಬಹಳ ಗಂಭೀರವಾಗಿ ತಗೊಂಡು ನಮ್ಮ ಇಲಾಖೆ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಈ ಮೇಳವನ್ನ ಜನರಿಗೆ ಪರಿಚಯಿಸ್ತಕ್ಕಂಥದ್ದು, ಬೆಳೀತಕ್ಕಂಥ ಪ್ರದೇಶವನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಮಾರುಕಟ್ಟೆ ವ್ಯವಸ್ಥೆಯನ್ನ ವಿಸ್ತೀರ್ಣ ಮಾಡ್ತಕ್ಕಂಥದ್ದು, ಇಡೀ ರಾಷ್ಟ್ರದ ರಾಜ್ಯ ಅಂತಾರಾಷ್ಟ್ರದ ಮಟ್ಟಕ್ಕೆ ಈ ಮೇಳವನ್ನು ತಗೊಂಡೋಗ್ತಕ್ಕಂಥ ಒಂದು ನಿರ್ಧಾರವನ್ನ ಮಾಡಿ ಪ್ರತಿ ವರ್ಷ ನಾವು ಮಾಡ್ತಾ ಇದ್ವಿ. ಕಳೆದ ವರ್ಷನೂ ಇದೇ ಸ್ಥಳದಲ್ಲಿ ಮಾಡಿ ಬಹಳ ಯಶಸ್ವಿಯಾಗಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಮೇಳವನ್ನ ನಾವು ಮಾಡಿದ್ದು. ಈ ವರ್ಷ ಅದಕ್ಕಿಂತನೂ ಒಂದು ಹೆಚ್ಚಾಗಿ ಇಪ್ಪತ್ತೈದರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ರಾಜ್ಯದ ಮಂತ್ರಿಗಳು ಮತ್ತು ಪ್ರತಿನಿಧಿಗಳು, ಹತ್ತು ಜನ ಮಂತ್ರಿಗಳು, ಇವತ್ತು ಮೂರು ಜನ ಇದ್ದಾರೆ ರಾಜ್ ರಾಷ್ಟ್ರದಲ್ಲಿ, ರಾಜ್ಯದ ಜಾರ್ಖಂಡು, ಹಿಮಾಚಲ ಪ್ರದೇಶ ಮತ್ತು ಪುದುಚೇರಿ ಕೇಂದ್ರದ ಮಂತ್ರಿಗಳಿದ್ದಾರೆ. ನಾಳೆ ನಾಡಿದ್ದು ಇನ್ನೂ ಕೆಲವು ಮಂತ್ರಿಗಳು ಬರಲಿದ್ದಾರೆ. ಕನಿಷ್ಠ ಇಪ್ಪತ್ತು ರಾಜ್ಯದ ಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಪ್ರೋಗ್ರೆಸಿವ್ ರೈತರು ಇಲ್ಲಿ ಬರ್ತಕ್ಕಂಥದ್ದಿದೆ. ಬೇರೆ ರಾಷ್ಟ್ರದ ಅಂತಾರಾಷ್ಟ್ರದ ಇವತ್ತು ಹತ್ತಕ್ಕೂ ಹೆಚ್ಚು ರಾಷ್ಟ್ರದ ಪ್ರತಿನಿಧಿಗಳು ಇಲ್ಲಿ ಬರಲಿದ್ದಾರೆ. German, Switzerland, Spain, Australia, Kenya, Tanzania, Italy, Peru, England ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ತಜ್ಞರು, ಸಂಪನ್ಮೂಲ ವ್ಯಕ್ತಿಗಳು ಸಿರಿಧಾನ್ಯ ಮೇಳದಲ್ಲಿ ಭಾಗವಹಿಸಲಿದ್ದಾರೆ. ಈ ರೀತಿ ಬಹುಶಃ ಮುನ್ನೂರಕ್ಕೂ ಹೆಚ್ಚು ಸ್ಟಾಲ್ಗಳನ್ನ ನಾವು ಇಲ್ಲಿ ಇಪ್ಪತ್ತೈದು ರಾಜ್ಯಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ಈ ಪ್ರೀ ಪ್ರೋಗ್ರಾಮ್ ಮಾಡ್ಲಿಕ್ಕೋಸ್ಕರನೇ ನಮ್ಮ ಬೆಳಗಾಂ ಅಸೆಂಬ್ಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಕರ್ಟನ್ ರೈಸರ್ ಪ್ರಾರಂಭ ಮಾಡಿ ನಾವೇ ಸೊ ತೆಲಂಗಾಣಕ್ಕೂ ಸಹ ನಾನೇ ಸ್ವತಃ ಹೋಗಿದ್ದೀನಿ. ಇಡೀ ರಾಜ್ಯದ, ರಾಷ್ಟ್ರದ ಹಲವಾರು ಪ್ಲೇಸ್ನಲ್ಲಿ ನಮ್ಮ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಹೋಗಿದ್ದಾರೆ. ಹಾಗಾಗಿ ನಾವು ಈ ಸಾವಯವ ಸಿರಿಧಾನ್ಯವನ್ನ ಸೊ ಹೆಚ್ಚು ನಾವು ಏನು ಹಿಂದೆ ಹತ್ತು ಪರ್ಸೆಂಟ್ ಇತ್ತು, ಇವತ್ತು ಇಪ್ಪತ್ತೈದು ಪರ್ಸೆಂಟು ಇವತ್ತು ಬೆಳೀತಕ್ಕಂಥ ಬೆಳೆ ಜಾಸ್ತಿ ಆಗಿದೆ. ಮತ್ತು ನಮ್ಮ ಹಳೆಯ ಆಹಾರ ಏನಿತ್ತು, ಹಳೆಯ ಆಹಾರವನ್ನ ಇವತ್ತು ನಮ್ಮ ಈಗಿನ ಉಪಯೋಗಿಸ್ತಕ್ಕಂಥದ್ದು, ಅಂದ್ರೆ ಹಳೆ ಖಾದ್ಯವನ್ನ ಈಗಿನ ತಟ್ಟೆಗೆ ತರುವಂತ ಒಂದು ಕಾರ್ಯಕ್ರಮ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆನಲ್ಲೂ ಸಹ ಕುಕಿಂಗ್ ಕಾಂಪಿಟೇಷನ್ ಮಾಡಿ ರಾಜ್ಯದಲ್ಲಿ ಬಂದಂಥ ಅವರೆಲ್ಲರ ಕಾಂಪಿಟೇಷನ್ ಅಂತಿಮವಾಗಿ ವಿನಯ ಪ್ರಸಾದ್ ಮತ್ತು ಅನು ಪ್ರಭಾಕರ್ ಅವರ ಮತ್ತು ಬೇರೆ ಸಮ್ಮುಖದಲ್ಲಿ ಅವ್ರನ್ನ ಫೈನಲೈಸ್ ಮಾಡಿ ಇವತ್ತು ಅವರಿಗೆ ಪ್ರಶಸ್ತಿ ಕೊಡ್ಲಿಕ್ಕೂ ಸಹ ಮಾಡಿದೀವಿ. ಸೊ ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ರ ಮೂಲಕ ಈ ಒಂದು ಸಿರಿಧಾನ್ಯವನ್ನ ಹೆಚ್ಚು ಆರೋಗ್ಯಕರವಾದಂಥ ಆಹಾರ, ಇದು ಬಹುಶಃ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಒಂದು ಸಿರಿಧಾನ್ಯ. ಹಾಗಾಗಿ ಬಹುಶಃ ಹಳೆ ನಾವು ಏನು ಬಡವರ ಆಹಾರ ಅಂತಿದ್ದೋ ಇವತ್ತು ಉಳ್ಳವರ ಆಹಾರವಾಗಿ ಪರಿವರ್ತನೆ ಆಗಿದೆ. ಇವತ್ತು ದೇಶದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಸಿರಿಧಾನ್ಯವನ್ನ ಉಪಯೋಗಿಸ್ತಕ್ಕಂಥವ್ರು ಹೆಚ್ಚು ಆಗಿದ್ದಾರೆ, ಮಾರುಕಟ್ಟೆನೂ ಸಹ ಹೆಚ್ಚು ಇದಾಗಿದೆ. ನಮ್ಮ ಸರ್ಕಾರ ರೈತ ಸಿರಿ ಅನ್ನೋ ಯೋಜನೆ ಮೂಲಕ ಇಲ್ಲಿವರೆಗೆ ನೂರ ನಾಲ್ಕು ಕೋಟಿಯನ್ನ ಹೆಕ್ಟೇರ್ಗೆ ಹತ್ತು ಸಾವಿರ ರೂಪಾಯಿ ಸಹಾಯಧನವನ್ನ ಕೊಡೋದ್ರ ಮೂಲಕ ನಾವು ಇದು ಹೆಚ್ಚು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ದೀವಿ. ಇದರ ಜೊತೆಗೆ ನಮ್ಮ ಸುರೇಶ್ ಬೈರತಿಯವರ ಕ್ಷೇತ್ರದಲ್ಲಿ ಒಂದು ಸಿರಿಧಾನ್ಯ ಹಬ್, ಮಿಲೆಟ್ ಹಬ್ಬನ್ನ ಮಾಡೋದ್ರ ಮೂಲಕ ಇಪ್ಪತ್ತು ಕೋಟಿ ಕಳೆದ ಬಜೆಟ್ನಲ್ಲಿ ಘೋಷಣೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅದಕ್ಕೂ ಸಹ ಶಿಲಾನ್ಯಾಸವನ್ನ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ತರದ ಇಡೀ ರಾಷ್ಟ್ರದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ವ್ಯವಹಾರವನ್ನ ಅಲ್ಲಿ ಬಂದು ರೈತರು ಎಕ್ಸ್ಪೋರ್ಟ್ ಅನ್ನ ಕನೆಕ್ಟ್ ಮಾಡ್ಕೋಬಹುದು, ಅಲ್ಲಿ ಬೆಳೆಯೋ ಪದ್ಧತಿಯನ್ನ ತಿಳ್ಕೋಬಹುದು, ಟ್ರೈನಿಂಗು ಅಲ್ಲಿ ಸಿಗುತ್ತೆ. ಇದೆಲ್ಲ ಬೆಳೆ ಸೊ ಕಡಿಮೆ ನೀರಿನಲ್ಲಿ ಮತ್ತು ಕಡಿಮೆ ದಿವಸದಲ್ಲಿ ಈ ಆರ್ಗ್ಯಾನಿಕ್ ಗೊಬ್ಬರವನ್ನ ಉಪಯೋಗಿಸ್ಬೋದಷ್ಟೇ, ರಾಸಾಯನಿಕ ಗೊಬ್ಬರವನ್ನ ಇಲ್ದಲೆ ಈ ಬೆಳೀತಕ್ಕಂಥ ಒಂದು ಸಾವಯವ ಪದ್ಧತಿ ಸಿರಿಧಾನ್ಯವನ್ನ ಇಡೀ ರಾಜ್ಯ ಇವತ್ತು ಎರಡನೇ ರಾಜ್ಯ ಆಗಿದೆ. ರಾಜಸ್ಥಾನ ಬಿಟ್ಟರೆ ಅತಿ ಹೆಚ್ಚು ಸಿರಿಧಾನ್ಯವನ್ನು ಬೆಳೀತಕ್ಕಂಥ ರಾಜ್ಯ ಇದ್ರೆ ನಮ್ಮ ದೇಶದಲ್ಲಿ ಅದು ಕರ್ನಾಟಕ ರಾಜ್ಯ. ಕೃಷಿ ಇಲಾಖೆನಲ್ಲಿ ಬಹುತೇಕ ರಾಷ್ಟ್ರದಲ್ಲೇ ನಮ್ಮ ರಾಜ್ಯ ಅನೇಕ ವಿಚಾರಗಳಲ್ಲಿ ನಾವು ಸೊ ಮುಂದೆ ಇದ್ದೀವಿ. ಅದಕ್ಕೆಲ್ಲ ಕಾರಣ ಇವತ್ತಿನ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಇವತ್ತು ಕಳೆದ ಬಾರಿ ನಿಮ್ಮೆಲ್ರಿಗೂ ಗೊತ್ತಿದೆ, ಕಳೆದ ಬಾರಿ ನಾವು ಸಾವಿರದ ನಾನೂರು ಕೋಟಿ ಯಂತ್ರೋಪಕರಣಕ್ಕೆ ನಾವು ಉಪಯೋಗಿಸಿದ್ವಿ. ಸಾವಿರದ ನಾನೂರು ಕೋಟಿ ಹೈಟೆಕ್ ಹಬ್ಬನ್ನ, ಹಾರ್ವೆಸ್ಟ್ ಹಬ್ಬನ್ನ ನಾವು ಇಂಟ್ರೊಡ್ಯೂಸ್ ಮಾಡೋದು ಈ ರಾಷ್ಟ್ರದಲ್ಲಿ ಪ್ರಪ್ರಥಮ ರಾಜ್ಯ. ಸೊ ಇದನ್ನ ಒಂದು ಕೋಟಿ ಎಕ್ವಿಪ್ಮೆಂಟ್ ಇದ್ರೆ ಜನರಲ್ಗೆ ನಲವತ್ತು ಲಕ್ಷ ಸಬ್ಸಿಡಿ, ಎಸ್ ಸಿ ಎಸ್ ಟಿಗೆ ಐವತ್ತು ಲಕ್ಷ ಸಬ್ಸಿಡಿ. ಒಬ್ಬ ಮನುಷ್ಯ ಈ ಹಾರ್ವೆಸ್ಟ್ ಹಬ್ಬನ್ನ ತಗೊಂಡ್ರೆ ಐವತ್ತು ನಲವತ್ತು ಲಕ್ಷ ಸಬ್ಸಿಡಿ ಸಿಗ್ತಕ್ಕಂಥ ಯೋಜನೆ ಈ ರಾಷ್ಟ್ರದಲ್ಲಿ ಕರ್ನಾಟಕ ರಾಜ್ಯ. ಆ ಕೀರ್ತಿ ನಮ್ಮ ಸರ್ಕಾರಕ್ಕೆ ಬರಬೇಕು. ಅದರ ಮೂಲಕ ಅನೇಕ ಇಳುವರಿನೂ ಜಾಸ್ತಿ ಆಗುತ್ತೆ. ಸೊ ಬೆಳೀತಕ್ಕಂಥ ಪದ್ಧತಿ ಮತ್ತು ಜನಸಾಮಾನ್ಯರಿಗೆ ಸುಲಭವಾದಂಥ ಬೆಳೆನ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ. ಲಾಸ್ಟ್ ಟೈಮ್ ನಿಮ್ಮೆಲ್ರಿಗೂ ಗೊತ್ತಿದೆ, ಇನ್ಸೂರೆನ್ಸ್ ಬರಗಾಲದಲ್ಲಿ ಅತ್ಯಂತ ಅನುಕೂಲ ಆದಂಥದ್ದು ಕೇಂದ್ರ ಸರ್ಕಾರ ನಮಗೆ ಅದನ್ನ ಕೊಡದೇ ಇದ್ದಾಗ ಸುಪ್ರೀಂ ಕೋರ್ಟ್ ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿಯನ್ನ ಆದೇಶ ಮಾಡಿಕೊಟ್ಟಾಗ ಹದಿನೇಳು ಲಕ್ಷ ರೈತರಿಗೆ ಎರಡು ಸಾವಿರದ ಹತ್ತೊಂಬತ್ತು ಕೋಟಿಯನ್ನ ಇನ್ಸೂರೆನ್ಸ್ ಮೂಲಕ ರೈತರಿಗೆ ವಿತರಣೆ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ ಹೆಚ್ಚಿನ ಗಮನವನ್ನು ಹರಿಸಿರ್ತಕ್ಕಂಥದ್ದು. ಹಾಗಾಗಿ ಕೃಷಿ ಇಲಾಖೆನಲ್ಲಿ ಅನೇಕ ಬದಲಾವಣೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಸೊ ಜಾರಿಗೊಳಿಸ್ತಕ್ಕಂಥ ಕೆಲಸವನ್ನ ಒಂದೂವರೆ ವರ್ಷದಿಂದ ಮಾಡಿದ್ದಾರೆ. ಬಹುಶಃ ಖಾಲಿ ಇದ್ದಂಥ ಐವತ್ತು ಪರ್ಸೆಂಟ್ ಹುದ್ದೆಗಳಲ್ಲಿ ಒಂಬೈನೂರ ಐವತ್ತು ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಅನುಮೋದನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ರೀತಿ ಒಂದಲ್ಲ ಹತ್ತು ಹಲವಾರು ಹೊಸ ಯೋಜನೆಗಳನ್ನ, ಹೊಸ ಕಾರ್ಯಕ್ರಮಗಳನ್ನ ಕೊಡೋದ್ರ ಮೂಲಕ ನಮ್ಮ ರಾಜ್ಯದ ರೈತರಿಗೆ ಸೊ ಬೆಳೆಯುವಂಥವ್ರು ಶ್ರೀಮಂತರಾದ್ರೆ ಮಾತ್ರ ಈ ದೇಶ ಸೊ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಎಲ್ಲಿ ನಾವು ಉದ್ಯೋಗಕ್ಕೆ ಹುಡುಕೊಂಡು ಹೋಗ್ತೀವೋ ಅವರೆಲ್ಲರೂ ಸಹ ಇವತ್ತು ನಮ್ಮ ಹೊಲದಲ್ಲೇ ನಾವು ಉದ್ಯೋಗವನ್ನ ಹುಡುಕ್ಬಹುದು, ನನ್ನ ಜೊತೆಗೆ ನಾನು ನಾಲ್ಕು ಜನಕ್ಕೆ ಕೆಲಸ ಕೊಡ್ಬೋದು ಅನ್ನೋ ಒಂದು ಇವತ್ತು ಅನೇಕ B S C, M S C ಓದಂತ, ಬೇರೆ ಬೇರೆ ಡಿಗ್ರಿ ಮಾಡಿದಂಥ, I T B ಟಿನಲ್ಲಿ ಕೆಲಸ ಮಾಡಿದಂಥ ಅನೇಕ ಜನರು ವಾಪಸ್ಸು ಹಳ್ಳಿಗೆ ಹೋಗಿ ರೈತರ ಕೆಲಸವನ್ನ ಮಾಡ್ತಕ್ಕಂಥದ್ದು, ಅನೇಕರು ಪ್ರೋಗ್ರೆಸಿವ್ ರೈತರಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಒಬ್ಬ ಕೋಲಾರ ಜಿಲ್ಲೆನಲ್ಲಿ ಒಬ್ಬ ರೈತರನ್ನ ನಾವು ನೋಡಿದಾಗ, ಬಹುಶಃ ಮರಾಠಿ ಒಬ್ರು ಬೆಳಗಾವಿನಲ್ಲಿ ನೋಡಿದಾಗ, ನಮ್ಮ ಗೌರಮ್ಮ ಅಂತ ಹೇಳಿ ಚಿಕ್ಕಬಳ್ಳಾಪುರದ ಒಬ್ಬ ಎರಡು ಎಕರೆನಲ್ಲಿ ಅವರ ಇಡೀ ಕುಟುಂಬ ನೆಮ್ಮದಿಲಿರ್ತಕ್ಕಂಥದ್ದು ಕೋಲಾರ ಜಿಲ್ಲೆಯಲ್ಲಿ. ಹೀಗೆ ಅನೇಕ ಒಂದು ಇಪ್ಪತ್ತು ಮೂವತ್ತು ಜಿಲ್ಲೆನಲ್ಲಿ ಅನೇಕ ತಾಲೂಕಿನಲ್ಲಿ ನಾನು ಪ್ರವಾಸ ಮಾಡಿದಾಗ ರೈತರನ್ನ ಭೇಟಿ ಮಾಡಿದ್ದೀನಿ. ಬಹಳ ಉತ್ಸಾಹದಿಂದ ಇವತ್ತು ಇಂಟಿಗ್ರೇಟೆಡ್ ಯಾರು ಸೊ ಸಮಗ್ರ ಕೃಷಿಯನ್ನ ಮಾಡ್ತಾರೆ ಅವರೆಲ್ಲರೂ ನೆಮ್ಮದಿಲಿ ಇರ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಅನೇಕ ರೈತರು ಪ್ರೂವ್ ಮಾಡಿದ್ದಾರೆ. ಇದನ್ನ ನಾವು ಇನ್ನೂ ಮುಂದುವರ್ಸ್ಕೊಂಡು ಬಲೆ ಮಿಲೆಟನ್ನ ಬೆಳೀತಕ್ಕಂಥ ಪ್ರದೇಶನ ಹೆಚ್ಚು ಮಾಡ್ತಕ್ಕಂಥದ್ದು ಮತ್ತು ಮಾರ್ಕೆಟ್ ವ್ಯವಸ್ಥೆಯನ್ನ ಸೊ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು, ಅದನ್ನ ಪದ್ಧತಿಯನ್ನ ಜನರಿಗೆ ತಿಳಿಸ್ತಕ್ಕಂಥದ್ದು, ಅದರ ಮೌಲ್ಯವರ್ಧನೆಯನ್ನ ಮಾಡಿ ಉಪಯೋಗಿಸ್ಲಿಕ್ಕೆ ಇದು ಯೋಗ್ಯವಾದದ್ದು, ಆರೋಗ್ಯವಾದದ್ದು ಅನ್ನೋದನ್ನ ಜನರಿಗೆ ಪರಿಚಯ ಮಾಡಿಸ್ತಕ್ಕಂಥ ಕೆಲಸವನ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಅದಲ್ಲದೆ ಕೃಷಿ ಇಲಾಖೆನಲ್ಲಿ ಅನೇಕ ಬದಲಾವಣೆಯನ್ನ ನಾವು ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ. ಹಾಗಾಗಿ ಮೊನ್ನೆ ಮೊನ್ನೆ ಸಚಿವ ಸಂಪುಟ ಮಂಡ್ಯ ಒಂದು ಕೃಷಿ ಜಿಲ್ಲೆ ಅಂತ ಹೇಳಿ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಇಡೀ ಸಚಿವ ಸಂಪುಟ ಸರ್ವಾನುಮತದಿಂದ ಮಂಡ್ಯದಲ್ಲಿ ಒಂದು ಕೃಷಿ ವಿಶ್ವವಿದ್ಯಾಲಯನ ಕ್ಯಾಬಿನೆಟ್ ಅಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದು ನಿನ್ನೆ ನಾನೇ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದೀವಿ. ಹೀಗಾಗಿ ನಿರಂತರವಾಗಿ ಈ ಜಿಲ್ಲೆ ಈ ಈ ಕೃಷಿ ಇಲಾಖೆ ರೈತರ ಪರವಾಗಿರುತ್ತೆ ಅನ್ನೋದನ್ನ ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ.
ಬೆಳೆಸೋಣ ದೇಶಿ ತಳಿಯನ್ನ.